31 ಜಿಲ್ಲಾ ಕೇಂದ್ರಗಳಲ್ಲಿ 100 ದೂರು, 31 ಕಡೆ ಮಾನನಷ್ಟ ಮೊಕದ್ದಮೆ. ಮಡೆನೂರು ಮನು ವಿರುದ್ಧ ಎನ್.ಆರ್. ರಮೇಶ್ ಸಮರ. ಒಂದು ಕಡೆ ಹಳ್ಳಿಯಲ್ಲಿ ಅರಳಿದಂತಹ ಹೂವು, ತುಂಬಾನೇ ಕಡು ಬಡತನದಿಂದ ಕಷ್ಟಪಟ್ಟು ಮೇಲೆ ಬಂದವನು ನಾನು ಅಂತ ಹೇಳಿಕೊಳ್ತಾ ಇದ್ದ ಮಡೆನೂರು ಮನುನ ಕಾಮಪುರಾಣ ಕಂಡು ಅನೇಕರು ಅಸಹ್ಯ ಪಟ್ಟುಕೊಳ್ಳುವಂತೆ ಆರಂಭಿಸಿದ್ದಾರೆ. ಚೀ ಥೂ ಅಂತ ಉಗಿತಾ ಇದ್ದಾರೆ. ಮತ್ತೊಂದು ಕಡೆ ಕನ್ನಡ ಚಿತ್ರರಂಗದ ದಿಗ್ಗಜ ಡಾಕ್ಟರ್ ಶಿವರಾಜ್ ಕುಮಾರ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹಾಗೆ ಧ್ರುವ ಸರ್ಜಾ ಅವರ ಕುರಿತು ಮದ್ಯದ ಅಮಲಿನಲ್ಲಿ ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋವನ್ನ ಕೇಳಿ ಅನೇಕರು ಕೆಂಡ ಕಾರ್ತಾ ಇದ್ದಾರೆ. ಮಡೆನೂರು ಮನು ಈ ಕ್ಷಣಕ್ಕೆ ಈ ಸ್ಟಾರ್ಗಳ ಅಭಿಮಾನಿಗಳ ಕೈಗೆ ಸಿಕ್ಕರೆ ಹಣ್ಣುಗಾಯಿ ನೀರುಗಾಯಿ ಆಗುವುದಂತೂ ಖಚಿತ. ಅಷ್ಟರ ಮಟ್ಟಿಗೆ ಮಡೆನೂರು ಮನು ವಿರುದ್ಧ ಸ್ಟಾರ್ಗಳ ಅಭಿಮಾನಿ ವಲಯದಲ್ಲಿ ಆಕ್ರೋಶದ ಅಲೆ ಇದೆ. ಮಡೆನೂರು ಮನುನ ಈ ಕೂಡಲೇ ಕನ್ನಡ ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕೆಂಬ ಒತ್ತಾಯವನ್ನ ಕೂಡ ಅಭಿಮಾನಿ ಬಳಗದವರು ಮಾಡ್ತಾ ಇದ್ದಾರೆ. ಇನ್ನು ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ಒಕ್ಕೂಟದ ಗೌರವಾಧ್ಯಕ್ಷರಾದ ಎನ್.ಆರ್. ರಮೇಶ್ ನೇತೃತ್ವದ ಜಿಲ್ಲಾವಾರು ಕೇಂದ್ರಗಳಲ್ಲಿ ಮಡೆನೂರು ಮನು ವಿರುದ್ಧ 100ಕ್ಕೂ ಅಧಿಕ ದೂರುಗಳು ದಾಖಲಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಎನ್.ಆರ್. ರಮೇಶ್ ಅವರು ಫಿಲ್ಮಿ ಬೀಟ್ ಕನ್ನಡ ಜೊತೆ ಮಾತನಾಡಿದ್ದಾರೆ. ಮಡೆನೂರು ಮನು ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಮಡೆನೂರು ಮನು ಕುಡಿದು ಮಾತನಾಡಿದ್ದಾನೆ. ಕನ್ನಡ ಚಿತ್ರರಂಗದ ಹಿರಿಯ ನಾಯಕರ ಸಾವನ್ನ ಬಯಸಿದ್ದಾನೆ. ಈ ಮೂಲಕ ವಿಕೃತ ಪ್ರದರ್ಶನವನ್ನ ಮಾಡಿದ್ದಾನೆ. ಅವನ ವಿರುದ್ಧ ಕ್ರಮವನ್ನ ಕೈಗೊಳ್ಳಲೇಬೇಕು. ಈ ಹಿನ್ನೆಲೆಯಲ್ಲಿ ಬುಧವಾರ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಹಾಗೆ ಕರ್ನಾಟಕ ನಿರ್ಮಾಪಕರ ಸಂಘದ ಜೊತೆ ಸಭೆಯಲ್ಲಿ ನಾನು ಕೂಡ ಭಾಗವಹಿಸ್ತಾ ಇದ್ದೇನೆ ಅಂತ ಅವರು ಹೇಳಿದ್ದಾರೆ. ಕೇವಲ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮತ್ತು ನಿರ್ಮಾಪಕ ಸಂಘ ಮಾತ್ರವಲ್ಲ, ಜೀ ಕನ್ನಡ ವಾಹಿನಿಗೂ ಕೂಡ ಮಡೆನೂರು ಮನು ವಿರುದ್ಧ ಕ್ರಮ ಕೈಗೊಳ್ಳುವಂತೆ, ಭವಿಷ್ಯದಲ್ಲಿ ಯಾವುದೇ ಕಾರ್ಯಕ್ರಮದಲ್ಲಿ ಕೂಡ ಮಡೆನೂರು ಮನುಗೆ ಅವಕಾಶವನ್ನ ನೀಡದಂತೆ ಕೂಡ ನಾವು ಮನವಿಯನ್ನ ಮಾಡಿಕೊಳ್ಳಲಿದ್ದೇವೆ. ಅಲ್ಲಿಯೂ ಕೂಡ ಮನವಿ ಪತ್ರವನ್ನ ಸಲ್ಲಿಸಲಿದ್ದೇವೆ ಅಂತ ಎನ್.ಆರ್. ರಮೇಶ್ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.